ವಿದ್ಯಾರ್ಥಿಗಳೇ, ನೀಟ್ ಪರೀಕ್ಷೆಯಲ್ಲಿ ಕಂಬ್ಯಾಕ್ ಮಾಡಲು ಉತ್ತಮ ಅವಕಾಶ. ಹೌದು, ಇದು Wisdom NEET ಅಕಾಡೆಮಿ ಬೀದರ್ ನೀಡ್ತಾ ಇರುವ ಅವಕಾಶ ಮತ್ತು ಭರವಸೆ. ಎರಡು ಸಾವಿರದ ಇಪ್ಪತ್ತೈದರ ನೀಟ್ ಟ್ರೆಂಡ್ ಮತ್ತು ಡಿಫಿಕಲ್ಟಿ ಲೆವೆಲ್ ಅನ್ನ ಆಳವಾಗಿ ಅಧ್ಯಯನ ಮಾಡಿ ಎರಡು ಸಾವಿರದ ಇಪ್ಪತ್ತಾರರ ನೀಟ್ಗೆ ನಿಮ್ಮನ್ನು ಸಿದ್ಧಗೊಳಿಸಲು Wisdom NEET ಅಕಾಡೆಮಿ ಸನ್ನದ್ಧವಾಗಿದೆ. ವಿಸ್ಡಮ್ ಅನ್ನೇ ನೀವು ಯಾಕೆ ಆಯ್ಕೆ ಮಾಡಿಕೊಳ್ಳಬೇಕು? ಡ್ಯುಯಲ್ ಟೀಚಿಂಗ್ ಮೆಥಡ್ ಮೂಲಕ ಒಂದೇ ವರ್ಷದಲ್ಲಿ ಸಂಪೂರ್ಣ ನೀಟ್ ಸಿಲೆಬಸ್ ಅನ್ನು ನುರಿತ ತರಬೇತುದಾರರ ಮಾರ್ಗದರ್ಶನದಲ್ಲಿ ಪೂರ್ತಿಗೊಳಿಸಲಾಗುವುದು. ಅನುಭವಿ ಬೋಧಕರ ಮುಂದಾಳತ್ವದಲ್ಲಿ ವಾರಕ್ಕೊಮ್ಮೆ ಏಳ್ನೂರ ಇಪ್ಪತ್ತು ಅಂಕಗಳ ವೀಕ್ಲಿ ನೀಟ್ ಎಕ್ಸಾಮ್, ಸಣ್ಣ ಸಣ್ಣ ಶೆಡ್ಯೂಲ್ಗಳ ಮುಖಾಂತರ ಸರಿಯಾದ ಸಮಯಕ್ಕೆ ಪ್ರತಿದಿನದ ಮತ್ತು ಟಾಪಿಕ್ಗಳ ಗುರಿಯನ್ನು ಪೂರೈಸುವ ಅವಕಾಶ. ದೈನಂದಿನ ಪ್ರಶ್ನೋತ್ತರಗಳ ಮೂಲಕ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ವಿಷಯಗಳಲ್ಲಿ ತಲಾ ಇಪ್ಪತ್ತು ಪ್ಲಸ್ ಇಪ್ಪತ್ತು ನಲವತ್ತು ಪ್ರಶ್ನೆಗಳು, ಬಯಾಲಜಿಯಲ್ಲಿ ಅರವತ್ತು ಪ್ರಶ್ನೆಗಳೊಂದಿಗೆ ಒಟ್ಟು ನೂರ ನಲವತ್ತು ಪ್ರಶ್ನೆಗಳನ್ನ ಪ್ರತಿದಿನ ಕಲಿಯುವ ಅವಕಾಶ. ಸಮರ್ಪಕ ಪರೀಕ್ಷಾ ವಿಧಾನಗಳು, ಇಪ್ಪತ್ತೆರಡು ಪಾರ್ಟ್ ಟೆಸ್ಟ್ಗಳು, ಹತ್ತು ಕ್ಯುಮುಲೇಟಿವ್ ಟೆಸ್ಟ್ಗಳು ಮತ್ತು ನೂರು ಗ್ರ್ಯಾಂಡ್ ಟೆಸ್ಟ್ಗಳ ಮೂಲಕ ವಿದ್ಯಾರ್ಥಿಗಳಿಗೆ ಸಮರ್ಪಕ ತರಬೇತಿ. ವಿದ್ಯಾರ್ಥಿಗಳ ಆತ್ಮವಿಶ್ವಾಸ ಹೆಚ್ಚಳಕ್ಕಾಗಿ ಸ್ಮಾರ್ಟ್ ವೇಳಾಪಟ್ಟಿ, ಆರು ಗಂಟೆಗಳ ತರಗತಿ ಮತ್ತು ಉಳಿದ ಸಮಯದಲ್ಲಿ ತಜ್ಞರ ಮಾರ್ಗದರ್ಶನದೊಂದಿಗೆ ಅಭ್ಯಾಸ. ಫಿಸಿಕ್ಸ್ ವಿಷಯದ ಮೇಲೆ ಹೆಚ್ಚಿನ ಗಮನ ಹರಿಸಿ ಕಷ್ಟಕರ ಮತ್ತು ಸವಾಲಿನ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಹೆಚ್ಚಿನ ಗಮನ ನೀಡಲಾಗುವುದು. ಪ್ರತಿಯೋರ್ವ ವಿದ್ಯಾರ್ಥಿಯ ಮೇಲೂ ವಿಶೇಷ ಕಾಳಜಿ ವಹಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಬೋಧನೆಗಳನ್ನು ನೀಡಿ ಪ್ರತಿಯೊಬ್ಬರಿಂದಲೂ ಉತ್ತಮ ಫಲಿತಾಂಶ ಪಡೆಯಲು ಹೆಚ್ಚಿನ ಗಮನ ವಹಿಸಲಾಗುವುದು. ಇನ್ನೇಕೆ ತಡ? ಸೀಮಿತ ಸೀಟುಗಳು ಮಾತ್ರ ಬಾಕಿ. ಕೂಡಲೇ ಜಾಯ್ನ್ ಆಗಿ.